ಬೆಳಕನ್ನು ಚೆಲ್ತಾ ಇರ್ತಕ್ಕಂಥವ್ರು ಆ ಅಂಬೇಡ್ಕರ್ ಅವರ ತತ್ವಗಳು. ಅದಕ್ಕಾಗಿ ನಾವೆಲ್ಲರೂ ಕೂಡ ಅವರ ಒಂದು ಚಾರಿತ್ರಿಕ ಒಂದು ಇತಿಹಾಸಗಳನ್ನು ಓದಬೇಕು. ನಾವು ಆ ಅಂಬೇಡ್ಕರ್ ಏನಂತಕ್ಕಂಥದ್ದನ್ನ ಅವರ ಇತಿಹಾಸಗಳನ್ನು ಓದಿದಾಗ ಮಾತ್ರ ಅವ್ರು ಏನಂತಕ್ಕಂಥ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರ್ತದೆ. ಅದಕ್ಕೆ ಸಮಾನತೆಯಲ್ಲಿ ಬಹಳಷ್ಟು ನಂಬಿಕೆಯನ್ನು ಉಳ್ಳವರಾಗಿದ್ದರು. ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ, ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ, ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ, ನನ್ನಿಂದ ಎಷ್ಟು ಜನ ಬದುಕ್ತಿದ್ದಾರೆ ಎಂಬತಕ್ಕಂಥದ್ದು ಮುಖ್ಯ. ಆ ರೀತಿ ನಾವು ನಡೆದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಒಂದು ಅಂಶವನ್ನು ಪ್ರತಿಪಾದಿಸಿದವರು ಅಂಬೇಡ್ಕರ್. ಹಾಗಾಗಿ ನಾವೆಷ್ಟೇ ವಿಶ್ಲೇಷಣೆ ಮಾಡಿದ್ರು ಕೂಡ ಸಾಲದು. ಯಾಕಂದ್ರೆ ಇವತ್ತು ನಾವೆಷ್ಟು ನಮ್ಮ ಮೇಡಮ್ ಅವರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಪ್ರತಿ ಹಂತದಲ್ಲೂ ನಮ್ಗೆ ತಿಳಿದೋ ತಿಳಿದನೋ ಸಂವಿಧಾನ ಅವರು ಕೊಟ್ಟಂತ ಒಂದು ಸಂವಿಧಾನವನ್ನ ಪ್ರತಿಯೊಂದು ಸಲ ಕೂಡ ನಾವು ಅನುಕರಣೆ ಮಾಡ್ತಾ ಬರ್ತಾ ಇದ್ವಿ. ಹಾಗಾಗಿ ಅಂತ ಒಬ್ಬ ಒಂದು ಧೀಮಂತ ನಾಯಕರು ನಾವೆಲ್ಲರೂ ಕೂಡ ಈ ನಾಗ ಪ್ರತಿಯೊಂದು ವಿಶ್ವದ ನಾಗರಿಕ ಸಮಾಜ ಒಪ್ಪುವಂತ ಒಬ್ಬ ಮಹಾನ್ ಚೇತನ ಈ ದೇಶದಲ್ಲಿ ಹುಟ್ಟಿ ಒಂದು ಅದ್ಭುತವಾದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟು ಭಾರತೀಯರು ಪ್ರಬುದ್ಧರಂತಕ್ಕಂಥ ಒಂದು ಸಂದೇಶವನ್ನು ವಿಶ್ವಕ್ಕೆ ಸಾರಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿರ್ತಕ್ಕಂಥ ಅಂಬೇಡ್ಕರ್ನ ಇವತ್ತು ನಾವು ನೆನೆಸ್ಬೇಕು ಅಂತ ಹೇಳ್ತಾ ಒಂದೇ ಒಂದು ನಾನು ಎಲ್ಲರಲ್ಲೂ ಮನವಿ ಮಾಡ್ತಕ್ಕಂಥದ್ದು, ಅವ್ರು ಹೇಳಿದ್ರು ಸಂವಿಧಾನವನ್ನು ಬರೆದಿದ್ದೇನೆ, ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಸಂವಿಧಾನವನ್ನ. ಅವರು ಹೇಳಿದ್ರು, ಅಂಬೇಡ್ಕರ್ ಅವರು ಹೇಳಿದ್ರು, ಸಂವಿಧಾನ ಎಲ್ಲೇ ಯಾವುದೇ ದೇಶದಲ್ಲಿ ಒಂದು ಸಂವಿಧಾನ ಉತ್ತಮವಾಗಿದ್ರೆ ಸಾಲದು, ಆದ್ರೆ ಅದನ್ನು ಅನುಕರಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಅಥವಾ ಅನುಷ್ಠಾನಕ್ಕೆ ತರುವಂಥ ವ್ಯಕ್ತಿಗಳು ನಿಷ್ಪ್ರಯೋಜಕರಾಗಿದ್ರೆ ಎಂಥ ಪ್ರಬಲ ಸಂವಿಧಾನವೂ ಕೂಡ ಅದು ದೌರ್ಬಲ್ಯದಿಂದ ಕೂಡಿರ್ತದೆ. ಅಂದ್ರೆ ಅದನ್ನು ಅನುಕರಣೆ ಮಾಡ್ತಕ್ಕಂಥವ್ರು, ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ನಾವು ನಾವುಗಳು ಆ ಸಂವಿಧಾನವನ್ನು ಒಳ್ಳೆ ರೀತಿಯಲ್ಲಿ ನಾವು ಬಳಸ್ಕೊಂಡಾಗ ಮಾತ್ರ ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಅಂಬೇಡ್ಕರ್. ಅವರನ್ನ ಸಂದರ್ಭದಲ್ಲಿ ನೆನೆತಾ ನಾವೆಲ್ಲರೂ ಕೂಡ ಎಲ್ಲರಂತೆ ನಾವು ಅಂಬೇಡ್ಕರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳೋಣ, ಅವರ ಕಾರ್ಯತಾತ್ಮಗಳನ್ನು ಮೈಗೂಡಿಸ್ಕೊಳ್ಳೋಣ, ಒಂದು ಸಮಾಜದಲ್ಲಿ ಸಜ್ಜನರಾಗಿ ಬಾಳಿ ಮತ್ತೊಬ್ಬರಿಗೆ ಒಂದು ಮಾರ್ಗಸೂಚಿ ಆಗುವಂತ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತ ತಮ್ಮೆಲ್ಲರೂ ಕೂಡ ನಾನು ಆಶಿಸ್ತಾ ಅವನ ಜೀವನ ಚರಿತ್ರೆಯನ್ನು ದಯವಿಟ್ಟು ಒಮ್ಮೆ ಓದಿ ಅಂತ ಕೂಡ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಆಗಮಿಸಿರುವ ಹಿರಿಯ ಶ್ರೇಣಿ ನ್ಯಾಯಾಧೀಶರಾಗಿರ್ತಕ್ಕಂಥ ಕೋಟ ರುದ್ರೇಶ್ ಸಾಹೇಬ್ರೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂಥ ಸ್ನೇಹ ಮೇಡಮ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಸತೀಶ್ ಕುಮಾರ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ರವರೇ, ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ನಾಗರಾಜ್ರವರೇ, ನನ್ನ ಗುರುಗಳಾಗಿರ್ತಕ್ಕಂಥ ಬಶೀರ್ ಅಹಮದ್ ಸರ್ ಅವರೇ, ಎಂ ಪಿ ಕೆ ಸರ್ ಅವರೇ, ಎಂ ಎಸ್ ಎಸ್ ಸರ್, ಹಿರಿಯ ವಕೀಲರಾಗಿರ್ತಕ್ಕಂಥ ನಮ್ಮ ರಾಜಣ್ಣ ಸರ್ ಅವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಪತ್ರಿಕಾ ಮಾಧ್ಯಮದವರು, ಈಗಾಗಲೇ ಸಂವಿಧಾನದ ಬಗ್ಗೆ ನಮ್ಮ ಹಿರಿಯ ವಕೀಲರು, ನಮ್ಮ ಸಾಹೇಬರು ಸವಿಸ್ತಾರವಾಗಿ ಹೇಳಿದ್ದಾರೆ.
ನಾನು ಒಂದು ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಹೋಲಿಸಿದರೆ ನಮ್ಮ ರಾಷ್ಟ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯ ಕೂಡ ಸಮಾನತೆಯಿಂದ ತಮ್ಮ ಹಕ್ಕುಗಳನ್ನು ದೊರಕಿಸ್ಕೊಂಡು ಆರಾಮದಾಯಕವಾಗಿ ಬದುಕ್ತಾ ಇರೋ ದೇಶ ಯಾವುದಾದ್ರೂ ಇದೆ ಈ ಪ್ರಪಂಚದಲ್ಲಿ ಅಂದರೆ ಅದು ನಮ್ಮ ಭಾರತ. ನೀವು ಇತರೆ ದೇಶಗಳಿಗೆ ಹೋಲಿಕೆ ಮಾಡ್ಕೊಳ್ಳಿ, ಎಕ್ಸಾಂಪಲ್ ಅಮೇರಿಕ ತಗೊಳ್ಳಿ, ಅಲ್ಲಿ ನ್ಯಾಯಾಂಗ ವ್ಯವಸ್ಥೆ ಬೇರೆ ಇದೆ. ಆಯಾ ಸರ್ಕಾರಗಳು ಬಂದಾಗ ಅಲ್ಲಿನ ಏನು ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರುಗಳು ಬದಲಾವಣೆ ಆಗ್ತಾ ಇರ್ತಾರೆ. ಆದರೆ ನಮ್ಮ ಜುಡಿಷಿಯರಿ ಸಿಸ್ಟಮ್ ಹಂಗಿಲ್ಲ. ಏನು ಸಂವಿಧಾನ ಅಡಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ಸ್ವಾಯತ್ತ ಸಂಸ್ಥೆಗಳು, ನ್ಯಾಯಾಂಗ ಇಲಾಖೆ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಎಲ್ಲ ಸಂಸ್ಥೆಗಳು ಕೂಡ ಸಂವಿಧಾನ ಅಡಿಯಲ್ಲಿ ಕಾರ್ಯವನ್ನು ನಡೆಸ್ತವೆ. ಇತ್ತೀಚೆಗೆ ನಾನು ಪೇಪರಲ್ಲಿ ಓದ್ತಾ ಇದ್ದೆ, ರಾಷ್ಟ್ರಪತಿಗಳು ಕೂಡ ನಮ್ಮ ರಾಜ್ಯಗಳಿಂದ ಹೋಗ್ತಕ್ಕಂಥ ಮಸೂದೆಗಳು ಏನು ರೆಫರ್ ಆಗಿರುತ್ತೆ ರಾಷ್ಟ್ರಪತಿಗೆ, ಅವರು ಕೂಡ ಮೂರು ತಿಂಗಳ ಒಳಗಾಗಿ ಆ ಮಸೂದೆಗೆ ಅಂಕಿತ ಆಗ್ಬೋದು ಅಥವಾ ನಿರ್ದಿಷ್ಟ ಸಲಹೆಗಳನ್ನು ರಾಜ್ಯಗಳನ್ನು ಕೇಳಿ ಆ ಮಸೂದೆನ ವಾಪಸ್ ಕೊಡ್ಬೋದು ಅಂತೇಳಿ ಕೊಡಬೇಕು ಅಂತೇಳಿ ನಮ್ಮ ಸುಪ್ರೀಂ ಕೋರ್ಟ್ ಸಂವಿಧಾನ ಪೀಠ ರಾಷ್ಟ್ರಪತಿಯವರಿಗೆ ಸೂಚನೆ ಕೊಡುತ್ತೆ. ಅಂದರೆ ನೋಡಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಪವರ್ಫುಲ್ ಅನ್ನೋದು. ಯಾಕಂದರೆ ಈಗ ರಾಷ್ಟ್ರಪತಿಯವರು ಸೆಲೆಕ್ಷನ್ ಮಾಡೋದು ಚೀಫ್ ಜಸ್ಟಿಸ್ ಅವರ ಓದ್ ಕೊಟ್ಟರೆ ಇವರು ಸೆಲೆಕ್ಷನ್ ಆಗೋದು. ಈ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿ ಕೂಡ ಸೂಚನೆ ಕೊಡುತ್ತೆ ಒಂದು ನ್ಯಾಯಾಂಗ ಅಂದರೆ ನಮ್ಮ ನ್ಯಾಯಾಂಗದ ಅಧಿಕಾರ ಎಷ್ಟಿದೆ, ಅದರ ಪಾವಿತ್ರ್ಯತೆ ಎಷ್ಟಿದೆ ಅಂತ ಇದನ್ನು ನಾವು ತಿಳ್ಕೋಬೇಕು. ಬಂಧುಗಳೇ, ನಮ್ಮ ಸಂವಿಧಾನದಲ್ಲಿ ಸಮಾನತೆ, ಭಾತೃತ್ವ, ಚುನಾಯಿತ ಪ್ರತಿನಿಧಿಗಳನ್ನು ಚುನಾವಣೆ ಮಾಡ್ತಾ ಮೂಲಕ ಆಯ್ಕೆ ಮಾಡುವ ಒಂದು ಅಧಿಕಾರ, ಕಾರ್ಯಾಂಗ ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಿಟ್ ಅರ್ಜಿಗಳ ಮೂಲಕ ಆ ಕಾರ್ಯಾಂಗವನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಸರಿಯಾಗಿ ನಡ್ಕೊಳ್ಳೋ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ವಿಚಾರಗಳಾಗಿರ್ಬೋದು, ಪೌರತ್ವ ಆಗಿರ್ಬೋದು, directive principles of state policy ಆಗಿರ್ಬೋದು. ಇಲ್ಲಿ ಇನ್ನೂ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಇನ್ನೂ ಯಥೇಚ್ಛವಾಗಿ ನಮ್ಮ ಸಂವಿಧಾನದಲ್ಲಿ ಆ ಕಾಲಕ್ಕೆ ಡಾಕ್ಟರ್ ಬಿ ಆರ್ ಸ ಅಂಬೇಡ್ಕರ್ ಸರ್ ಅವರು ಎಲ್ಲ ಇಡೀ ಪ್ರಪಂಚದ ಇತರೆ ಸಂವಿಧಾನಗಳನ್ನು ಓದಿ ನಮ್ಮ ಭೌಗೋಳಿಕ ಭೌಗೋಳಿಕವಾಗಿ, ನಮ್ಮ ರಾಜಕೀಯವಾಗಿ, ನಮ್ಮ ಮಣ್ಣಿಗೆ, ನಮ್ಮ ದೇಶಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಅಂದರೆ ಇದು ತುಂಬ ನಾವು ಗೌರವದಿಂದ ಹೇಳ್ಕೋಬೇಕು. ಅವರ ಮೇಡಮ್ ಹೇಳಿದಂಗೆ ಪ್ರತಿ ದಿವಸ ಕೂಡ ಅವರ ಜಯಂತಿ ಆಚರಣೆ ಮಾಡ್ತಾ ಇರ್ತೀವಿ. ಯಾಕೆಂದ್ರೆ ನಾವೆಲ್ಲ ಕೂಡ ಕಾನೂನಿನ ವಿದ್ಯಾರ್ಥಿಗಳು. ಕಾನೂನನ್ನ ಯಾವುದೇ ಕಾನೂನು ಬಂದರೂ ಸಹ ಸಂವಿಧಾನದ ಅಡಿಯಲ್ಲಿ ಆ ಕಾನೂನು ಆ ಕಾನೂನು ರಚಿತವಾಗಿರುತ್ತೆ. ಸಂವಿಧಾನದ ವಿರುದ್ಧವಾಗಿ ಯಾವುದೇ ಕಾನೂನುಗಳು ಅದು ಅಸಿಂಧು ಆಗ್ತದೆ. ಇಷ್ಟು ಹೇಳ್ತಾ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ತುಂಬಾ ಶ್ರಮವಹಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಅದೇ ರೀತಿ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ರೆಡ್ಡಿ ಸರ್ ಅವರಾಗಿರ್ಬೋದು, ನನ್ನ ಗುರುಗಳಾಗಿರ್ತಕ್ಕಂಥ ನಮ್ಮ ಬಶೀರ್ ಸರ್ ಆಗಿರ್ಬೋದು, ಕೆ ಆರ್ ಆರ್ ಸರ್ ಆಗಿರ್ಬೋದು, ಎನ್ ಪಿ ಕೆ ಸರ್ ಆಗಿರ್ಬೋದು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಇಷ್ಟು.